ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಬರುವಂತ ಬಿಗ್ ಬಾಸ್ ಎಪಿಸೋಡ್ ಪ್ರೋಮೋ ಹೀಗೆ ರಿಲೀಸ್ ಆಗಿರುವಂತದ್ದು, ಕೆಲವಾರು ಪ್ರೋಮೋಗಳು ರಿಲೀಸ್ ಆಗಿದೆ, ಅಂದ್ರೆ ಬಿಡುಗಡೆ ಮಾಡಿದ್ದಾರೆ. ಆ ಒಂದು ಪ್ರೋಮೋದಲ್ಲಿ ಏನೇನಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ. ಪರ್ಟಿಕ್ಯುಲರ್ಲಿ ಒಂದು ಪ್ರೋಮೋದಲ್ಲಿ ಶಿಶಿರ್ ಹಾಗೂ ಚೈತ್ರ ಕುಂದಾಪುರ್ ಅವರು ಜಗಳ ಆಡ್ತಿರುವಂತದ್ದು, ಕಾರಣ ಏನು, ರೀಸನ್ ಏನು ಅವರು ಜಗಳ ಆಡೋದಕ್ಕೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ. ಆ ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅಲ್ಲಿ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಮೊದಲನೇದಾಗಿ ನಿನ್ನೆ ಎಪಿಸೋಡ್ದು ಇವತ್ತು ವಿಡಿಯೋ ಮಾಡಬೇಕಿತ್ತು, ಮಾಡೋದಕ್ಕಾಗಿಲ್ಲ, ಅದಕ್ಕೆ ಸಾರಿ ಕೇಳ್ತೀನಿ. ಇನ್ಮೇಲೆ ಪ್ರತಿದಿನ ಬೆಳಗ್ಗೆ ಅಂದ್ರೆ ಹಿಂದಿನ ಎಪಿಸೋಡ್ದು ರಿವ್ಯೂ ಬೆಳಗ್ಗೆ ಹಾಕ್ತಾ ಇರ್ತೀನಿ, ಹಾಗೆ ಒಂದು ಪ್ರೋಮೋದು ರಿವ್ಯೂ ಕೂಡ ಹಾಕಿರ್ತೀನಿ. ಆ ಒಂದು ವಿಡಿಯೋದಲ್ಲಿ ಎರಡು ಇನ್ಫಾರ್ಮೇಶನ್ ಇರುತ್ತೆ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಸ್, ಈಗ ಈ ಪ್ರೋಮೋ ರಿವ್ಯೂಗೆ ಬಂದ್ಬಿಡೋಣ. ಪರ್ಟಿಕ್ಯುಲರ್ಲಿ ಈ ಒಂದು ಪ್ರೋಮೋದಲ್ಲಿ ಈಗ 1 ಅವರ್ಗಿಂತ ಮುಂಚೆ ರಿಲೀಸ್ ಅಂತ ಪ್ರೋಮೋ ಅದು. ಸೊ ಅದರಲ್ಲಿ ಏನಿದೆಪ್ಪ ಅಂದ್ರೆ ಚೈತ್ರ ಕುಂದಾಪುರ್ ಹಾಗೂ ಶಿಶಿರ್ ಅವರು ಜಗಳ ಆಡ್ತಿರುವಂಥದ್ದು, ಹಾಗೆ ಶಿಶಿರ್ ಅವರು ಚೈತ್ರ ಕುಂದಾಪುರ್ ಅವರಿಗೆ ಬೈತಿರುವಂಥದ್ದು. ಸೊ ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮ್ಗೆ, ನಿನ್ನೆ ಎಪಿಸೋಡ್ ಅಲ್ಲಿ ಒಂದು ಅಂದ್ರೆ ತ್ರಿವಿಕ್ರಮ್ ಅವರು ಒಂದು ಏನಪ್ಪಾ ಅವರ ಕ್ಯಾಪ್ಟನ್ಸಿ ಟಾಸ್ಕಿನ ಮುಂಚೆ ಮಾಡ್ಕೊಂಡಂತ ಮಾರ್ಕೆಟಿಂಗ್, ಆ ಕ್ಯಾಪ್ಟನ್ ಆದ್ಮೇಲೆ ಮಾಡ್ತೀನಿ ಅನ್ನುವಂಥ ಮಾರ್ಕೆಟಿಂಗ್ ನ ಮಂಜು ಅವ್ರ ಜೊತೆ ಹಾಗೂ ಇನ್ನಿತರ ಕಂಟೆಸ್ಟೆಂಟ್ಸ್ ಗಳ ಜೊತೆ ಇದ್ರ ಬಗ್ಗೆ ಮಾತಾಡಿರ್ತಾರೆ. ನಾನು ಇವ್ರನ್ನ ಎಲಿಮಿನೇಟ್ ಮಾಡಲ್ಲ, ನಾಮಿನೇಟ್ ಮಾಡಲ್ಲ ಅಂತ. ಸೊ ಆ ಒಂದು ವಿಷಯದ ಬಗ್ಗೆ ನಮ್ಮ ಬಿಗ್ ಬಾಸ್ ಅವರು ಸ್ವಲ್ಪ ಕೋಪ ಮಾಡ್ಕೊಂಡು ತ್ರಿವಿಕ್ರಮ್ ಅವ್ರಿಗೆ ಇದ್ದಂತ ರೈಟ್ಸ್ ನ ತೆಗಿತಾರೆ. ಏನಪ್ಪಾ ರೈಟ್ಸ್ ಅಂದ್ರೆ, ಅವ್ರಿಗೆ ಒಂದು ರೈಟ್ಸ್ ಇರುತ್ತೆ ಡೈರೆಕ್ಟ್ ಆಗಿ ನಾಮಿನೇಟ್ ಮಾಡುವಂಥದ್ದು, ಅದು ಕಿತ್ಕೊಂಡಿರುವಂಥದ್ದು ತ್ರಿವಿಕ್ರಮ್ ಅವರಿಂದ, ಕ್ಯಾಪ್ಟನ್ ಆಗಿರೋ ತ್ರಿವಿಕ್ರಮ್ ಇಂದ ಕಿತ್ಕೊಂಡಿರುವಂಥದ್ದು. ಸೊ ಆ ಒಂದು ರೈಟ್ಸ್ ನ ಮನೆ ಮಂದಿಗೆ ಕೊಟ್ಟಿರುವಂಥದ್ದು. ಆ ಮನೆ ಮಂದಿಯಲ್ಲೇ ಸೇರಿಕೊಂಡು ಒಂದು ಜೋಡಿನ, ಅಂದ್ರೆ ಇವಾಗ ಜೋಡಿ ಗ್ರೂಪ್ಸ್ ಗಳೇನ್ ಮಾಡಿದ್ದಾರೆ ಅಲ್ಲ, ಸೊ ಆ ಗ್ರೂಪ್ಸ್ ಗಳಲ್ಲಿ ಒಂದು ಜೋಡಿನ ತೆಗ್ದಾಕ್ಬೇಕು, ನಾಮಿನೇಟ್ ಮಾಡ್ಬೇಕು ಅಂತ, ಡೈರೆಕ್ಟ್ ನಾಮಿನೇಟ್ ಮಾಡ್ಬೇಕು ಅಂತ ಬಿಗ್ ಬಾಸ್ ಅವರು ಹೇಳಿರ್ತಾರೆ. ಸೊ ಅದ್ರ ಮುಖಾಂತರನೇ ಮನೆ ಮಂದಿಯಲ್ಲೇ ಒಂದು ಚರ್ಚೆಗೆ ಬಂದು ಒಮ್ಮತ ನಿರ್ಧಾರದಿಂದ ಸುರೇಶ್ ಹಾಗೂ ಅನುಷಾ ಮೇಲೆ ಅನುಷಾನ ನಾಮಿನೇಟ್ ಮಾಡ್ತಾರೆ. ಸೊ ಆ ಒಂದು ನಾಮಿನೇಟ್ ಅಲ್ಲಿ ವಾದ ವಿವಾದ ನಡೆಯುತ್ತೆ. ಆ ವಾದ ವಿವಾದದಲ್ಲಿ ನಮ್ಮ ಅನುಷಾ ಅವರು ಎಲ್ಲರಿಗೂ ಕೂಡ ಟಾಂಗ್ ಕೊಟ್ಟಿರುವಂಥದ್ದು, ಹಾಗೆ ಟಕ್ಕರ್ ಕೊಟ್ಟಿರುವಂಥದ್ದು, ಪ್ರತಿಯೊಂದು ಪಾಯಿಂಟ್ಸ್ಗೂ ಪಿನ್ ಟು ಪಿನ್ ಮಾಡಿ ಪಾಯಿಂಟ್ಸ್ ನ ಹೇಳಿರುವಂಥದ್ದು, ಅದು ಖುಷಿಯಾದ ವಿಚಾರ. ಅಂದ್ರೆ ಅವ್ರು ಏನ್ ರೀಸನ್ ಕೊಟ್ಟಿದ್ರು ಅದಕ್ಕೆ ಪರ್ಟಿಕ್ಯುಲರ್ಲಿ ಅದೇ ಪಾಯಿಂಟ್ಸ್ಗೆ ಮತ್ತೆ ತಿರುಗಿಸಿ ಒಂದು ಅವ್ರಿಗೆ ಪ್ರಶ್ನೆ ಕೇಳಿರುವಂಥದ್ದು. ಸೊ ಹಾಗೆ ಈ ಒಂದು ಇದರಲ್ಲಿ ಅಂದ್ರೆ ಅನುಷಾ ಟೀಮಲ್ಲಿ ಸುರೇಶ್ ಅವ್ರು, ಗೋಲ್ಡ್ ಸುರೇಶ್ ಅವ್ರು ಇದ್ದಿದ್ರಿಂದ ನಾನು ಹೋದ್ ವಿಡಿಯೋದಲ್ಲಿ ಹೇಳ್ದಾಗೆ ಗೋಲ್ಡ್ ಸುರೇಶ್ ಅವರ ಮೇಲೆ ಮನೆ ಮಂದಿ ಎಲ್ಲ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವತ್ತೋ ನಡೆದಿದ್ದ ವಿಷಯನ ಈ ಒಂದು ವಾರಕ್ಕೆ ಮೀಸಲಾತಿ ಇಡ್ತಾ ಇದ್ದಾರೆ. ಅಂದ್ರೆ ಯಾವತ್ತೋ ಯಾವ್ದೋ ವಾರದಲ್ಲಿ ನಡೆದಿರುವಂತ ಘಟನೆಗಳನ್ನ ಈ ವಾರಕ್ಕೆ ರೀಸನ್ ಕೊಟ್ಟು ನಾಮಿನೇಟ್ ಮಾಡ್ತಿರುವಂಥದ್ದು ಒಂದು ಅದ್ಯಾಕೋ ಸರಿ ಅನ್ನಿಸ್ಲಿಲ್ಲ. ಸೊ ಅದೊಂದು ಬೇಜಾರಾಗುವಂಥ ವಿಷಯ. ಹಾಗೆ ಆ ಮನೆ ಮಂದಿಲೇ ಒಪ್ಪಂದದಿಂದ ಒಂದು 10 ನಿಮಿಷ ಟೈಮ್ ಕೊಟ್ಟಿರ್ತಾರೆ ಬಿಗ್ ಬಾಸ್. ಆ 10 ನಿಮಿಷದಲ್ಲಿ ಮನೆ ಮಂದಿ ಎಲ್ಲ ಸೇರಿಕೊಂಡು ಒಪ್ಪಂದದಿಂದ ಗೋಲ್ಡ್ ಸುರೇಶ್ ಹಾಗೂ ಅನುಷಾ ಅವ್ರನ್ನ ಡೈರೆಕ್ಟ್ ನಾಮಿನೇಟ್ ಮಾಡ್ತಾರೆ. ಸೊ ಇದಾದ ನಂತರ ಮತ್ತೆ ನಾಮಿನೇಷನ್ ಪ್ರಕ್ರಿಯೆ ಕೂಡ ಇರುತ್ತೆ. ಆ ಒಂದು ಇದರಲ್ಲಿ ಏನಪ್ಪಾ ಅಂದ್ರೆ ಇಬ್ರದ್ದು ಫೋಟೋ ಇರುತ್ತೆ, ಒಂದು ಜೋಡಿ ಇರುತ್ತಲ್ಲ, ಆ ಜೋಡಿನ ಪರ್ಟಿಕ್ಯುಲರ್ಲಿ ಆಕ್ಟಿವಿಟಿ ರೂಮ್ಗೆ ಕರ್ಕೊಂಡು ಹೋಗ್ತಾರೆ, ಅಂದ್ರೆ ಬಿಗ್ ಬಾಸ್ ಕರೀತಾ ಇರ್ತಾರೆ. ಸೊ ಆ ಒಂದು ಆಕ್ಟಿವಿಟಿ ರೂಮ್ ಅಲ್ಲಿ ಇಬ್ರದ್ದು ಫೋಟೋ ಇರುತ್ತೆ, ಅಂದ್ರೆ ಆ ಜೋಡಿಗಳ ಫೋಟೋ ಇರುತ್ತೆ. ಅವರಿಬ್ರು ಒಪ್ಪಂದದ ಮೇರೆಗೆ ಏನಾದ್ರೂ ಒಬ್ರನ್ನ ನಾಮಿನೇಟ್ ಮಾಡ್ಬೇಕಾಗಿರುವಂತ ಪರಿಸ್ಥಿತಿ ಬಿಗ್ ಬಾಸ್ ನಿನ್ನೆ ಕೊಟ್ಟಿರುವಂತದ್ದು. ಆ ಒಂದು ಇದರಲ್ಲಿ ನಾನು ಒಬ್ರು ಇವಾಗ ಪ್ರೋಮೋ ರಿವ್ಯೂದು ಹೇಳ್ತಾ ಇರುವಂತದ್ದು. ಸೊ ಆ ಒಂದು ಇದರಲ್ಲಿ ಶಿಶಿರ್ ಹಾಗೂ ಚೈತ್ರನ ಕರೆದಾಗ ಶಿಶಿರ್ ಅವರು ಚೈತ್ರ ಅವ್ರಿಗೆ ಬಿಟ್ಕೊಡ್ತಾರೆ. ಕೆಲವರು ಅಂದ್ರೆ ಚೈತ್ರ ಅವರು ಏನು ಡಿಫೆಂಡ್ ಮಾಡ್ಕೊಂಡ್ರಲ್ಲ, ಆ ಒಂದು ರೀಸನ್ಸ್ಗಳನ್ನ ಒಪ್ಕೊಂಡು ಶಿಶಿರ್ ಅವರು ಅವ್ರನ್ನ ನಾಮಿನೇಷನ್ ಇಂದ ದೂರ ಮಾಡಿ ತಾನೇ ನಾಮಿನೇಟ್ ಆಗ್ತಾರೆ. ಸೊ ಇವತ್ತು ಏನಾಗಿದೆ ಅಂದ್ರೆ ಬಿಗ್ ಬಾಸ್ ಒಂದು ಅಂದ್ರೆ ಕನ್ಫೆಷನ್ಗೆ ಒಬ್ಬೊಬ್ರನ್ನೇ ಕರೀತಾರೆ, ಕರೆದ್ಬಿಟ್ಟು ಕ್ವಶನ್ ಕೇಳ್ತಾರೆ. ನಿಮ್ಮ ತಂಡದಿಂದ ಏನಾದ್ರೂ ತೆಗ್ದಾಕಿ ತ್ರಿವಿಕ್ರಮ್ ಅವ್ರನ್ನ ನಿಮ್ಮ ತಂಡಕ್ಕೆ ಹಾಕೊಂತೀರಾ ಅಂತ ಪ್ರಶ್ನೆನ ಕೇಳ್ತಾರೆ. ಅದಕ್ಕೆ ಕೆಲವು ಮಂದಿ ಎಲ್ಲ ನೋ ನೋ ಅಂತಾರೆ. ಈ ಒಂದು ಪ್ರೋಮೋ ರಿವ್ಯೂ ಹೇಳ್ತಿರೋದು, ಯಾರು ತಗೊಳ್ಳಲ್ಲ. ಬಟ್ ಇದೀಗ ಚೈತ್ರ ಕುಂದಾಪುರ್ ಅವರು ನನಗೆ ತ್ರಿವಿಕ್ರಮ್ ಬೇಕು, ಶಿಶಿರ್ ಬೇಡ ಅಂತ ತಿರಸ್ಕರಿಸಿರುವಂತದ್ದು ಶಿಶಿರ್ ಅವ್ರನ್ನ. ಹಾಗೆ ತ್ರಿವಿಕ್ರಮ್ ಅವ್ರನ್ನ ಅವರ ತಂಡಕ್ಕೆ ಕರ್ಕೊಂಡಿರುವಂತದ್ದು. ಅಂದ್ರೆ ಈಗ ಚೈತ್ರ ಹಾಗೂ ತ್ರಿವಿಕ್ರಮ್ ಅವರು ಜೋಡಿಯಾಗಿದ್ದಾರೆ. ಸೊ ಈ ಒಂದು ಇದರಿಂದ ಶಿಶಿರ್ ಅವರು ಮನಸ್ತಾಪ ಉಂಟಾಗಿರುವಂತದ್ದು. ಅಂದ್ರೆ ಶಿಶಿರ್ ಅವರು ಈ ಒಂದು ವಿಷಯಕ್ಕೆ ಜಗಳ ಮಾಡ್ತಿರುವಂತದ್ದು. ನಿನ್ನೆ ನಿಂಗೆ ಹಂಗೆಲ್ಲ ಹೇಳ್ದೆ, ನಾನು ನನ್ನ ಕನ್ಫೆಷನ್ ನನ್ಗೆ ಹೇಳ್ಕೊಂಡಿದ್ದೀನಿ, ನೀನ್ ನಿಂದು ಪರ್ಸನಲ್ ಥಿಂಗ್ಸ್ನ ನನ್ಗೆ ಹೇಳಿದ್ಯಾ, ಸೊ ನಾನು ನಿನ್ಗೆ ನಾಮಿನೇಷನ್ ಇಂದ ದೂರ ಮಾಡಿದ್ರೆ ನಾನು ನಾಮಿನೇಟ್ ಆಗಿದ್ದೀನಿ, ಬಟ್ ಇದೀಗ ನಾನು ನಾಮಿನೇಟ್ ಆಗಿರೋನ್ಗೆ ಆಪರ್ಚುನಿಟೀಸ್ ಬೇಕು ಈ ಒಂದು ಪೊಸಿಷನ್ ಅಲ್ಲಿ, ಬಟ್ ನೀನು ಅದನ್ನ ನನ್ನನ್ನ ಆಟದಿಂದ ತೆಗ್ದಾಕಿ ತ್ರಿವಿಕ್ರಮನ್ನ ಕರ್ಕೊಂಡಿದ್ಯಾ, ಇದು ಯಾವ ನ್ಯಾಯ ಅಂತಲೂ ಕೂಡ ಶಿಶಿರ್ ಅವರು ಕೇಳಿರುವಂತದ್ದು. ಹಾಗೆ ಒಂದಷ್ಟು ಝೀರೋ ಅಂದ್ರೆ ಅವರ ವೈಯಕ್ತಿಕ ಏನು ಕಾರಣಗಳನ್ನ ಕೊಟ್ಟಿರ್ತಾರೆ, ಅದು ಕೂಡ ಇದರಲ್ಲಿ ಮಾತಾಡಿರುವಂಥದ್ದು ಈಗ ಹೈಲೈಟ್ ಆಗಿ ಗೊತ್ತಾಗ್ತಿದೆ. ಇಷ್ಟೇ ಇವತ್ತಿನ ವಿಡಿಯೋ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿರುವಂಥದ್ದು ಕನ್ಫ್ಯೂಸ್ ಆಗ್ಬಿಡಿ, ಅಂದ್ರೆ ಇವತ್ತಿನ ಪ್ರೋಮೋದ ರಿವ್ಯೂ ಆಗಿರುತ್ತೆ, ಮತ್ತೆ ನಿನ್ನೆ ಎಪಿಸೋಡ್ನ ರಿವ್ಯೂ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ, ಕನ್ಫ್ಯೂಸ್ ಆಗ್ಬಿಡಿ. ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ನಿನ್ನೆ ಎಪಿಸೋಡ್ ಅಲ್ಲಿ ನಿಮ್ಗೆ ಯಾರು ಹೀರೋ ರೀತಿ ಕಾಣಿಸಿದ್ರು, ಯಾರು ಆ ಹೀರೋಯಿನ್ ರೀತಿ ಕಾಣಿಸಿದ್ರು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂದ್ರೆ ನಿನ್ನೆ ಎಪಿಸೋಡ್ ನಲ್ಲಿ ನಿಮ್ಗೆ ಯಾರು ಇಷ್ಟ ಆದ್ರು ಅಂತ, ಯಾರು ಆಕ್ಟಿವ್ ಆಗಿದ್ರು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.